ಹೊಸ ವರ್ಷಾಚರಣೆಗೆ ಉಡುಪಿ ಜಿಲ್ಲೆ ಕಲರ್ಫುಲ್ ಸಿದ್ಧತೆ ನಡೆಸ್ತಾ ಇದೆ. ಕರಾವಳಿ ಜಿಲ್ಲೆಗಳಲ್ಲಿ ಬೀಚ್ಗೆ ಹೋಗಿ ಹೊಸ ವರ್ಷವನ್ನ ಬರಮಾಡಿಕೊಳ್ಳುವ ಉತ್ಸಾಹದಲ್ಲಿದ್ದಾರೆ ಪ್ರವಾಸಿಗರು. ಕಳೆದ ಒಂದು ವಾರದಿಂದ ಪ್ರತಿದಿನ ಸಾವಿರಾರು ಪ್ರವಾಸಿಗರು ಮಲ್ಪೆ ಬೀಚ್ಗೆ ಬರ್ತಾ ಇದ್ದಾರೆ. ಸೊ ರಾಜ್ಯದಾದ್ಯಂತ ಇದೇ ರೀತಿಯಾಗಿ new year ಸೆಲೆಬ್ರೇಷನ್ಗೆ ನಾನಾ ರೀತಿಯಾಗಿ ಜನ ರೆಡಿಯಾಗ್ತಾ ಇದ್ದಾರೆ. ಉಡುಪಿಯಲ್ಲಿ ಪ್ರವಾಸಿಗರು ಬೀಚ್ಗೆ ತೆರಳಿ ಅಲ್ಲಿ ಸಂಭ್ರಮಿಸ್ತಾ new year ಸೆಲೆಬ್ರೇಷನ್ಗೆ ಪ್ಲಾನ್ ಅನ್ನು ರೂಪಿಸ್ತಾ ಇದ್ದಾರೆ. ಒಂದು ಕಡೆ ಬೆಂಗಳೂರಲ್ಲಿ ಪಾರ್ಟಿ ಪಬ್ಗಳ ಸಂಭ್ರಮ ಆದರೆ ಮತ್ತೊಂದು ಕಡೆ ಉಡುಪಿಯ ದೃಶ್ಯಗಳಿದು. ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬೀಚ್ಗಳಿಗೆ ವಿಸಿಟ್ ಕೊಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಮಲ್ಪೆ ಬೀಚ್ ಸಂಪೂರ್ಣವಾಗಿ ಕಲರ್ಫುಲ್ ಆಗಿದೆ. ವಿಶೇಷವಾದಂಥ ಚಟುವಟಿಕೆಗಳಿರುತ್ತೆ ಈ ಒಂದು new year celebration ಅಲ್ಲಿ. ಕಳೆದ ಒಂದು ವಾರದಿಂದ ಲಕ್ಷಾಂತರ ಪ್ರವಾಸಿಗರು ಭೇಟಿಯನ್ನು ಕೊಡ್ತಾ ಇದ್ದಾರೆ ಈ ಬೀಚ್ಗೆ, ಉಡುಪಿಯ ಮಲ್ಪೆ ಬೀಚ್ಗೆ. ಯಾವುದೇ ರೀತಿಯಾದಂತಹ ಅಡ್ಡಿ ಆತಂಕ ಇಲ್ಲ. ಇನ್ನು ಮತ್ತೊಂದು ಕಡೆ ಹೋಮ್ ಸ್ಟೇ ರೆಸಾರ್ಟ್ಗಳು ಎಲ್ಲವೂ ಕೂಡ ಹೌಸ್ಫುಲ್ ಆಗಿದೆ. ಸುತ್ತಮುತ್ತ ಇರುವಂತಹ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳು ರಾತ್ರಿ ಹತ್ತು ಗಂಟೆಯ ನಂತರ ಮೈಕ್ಗಳನ್ನು ಬಳಸುವಂತಿಲ್ಲ ಅಂತ ಒಂದಿಷ್ಟು ಸೂಚನೆಗಳನ್ನ ಕೊಡಲಾಗಿದೆ. ಅದನ್ನು ಹೊರತುಪಡಿಸಿದಂತೆ ಬೇರೆ ಯಾವುದಂತ ಯಾವುದೇ ರೀತಿಯಾದಂಥ ನಿರ್ಬಂಧಗಳನ್ನು ಹೇರಲಾಗಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.